Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಅರವತ್ತೆಂಟನೇ ಎಪಿಸೋಡಿನ ಫುಲ್ ಎಪಿಸೋಡ್ ರಿವ್ಯೂಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ರಿವ್ಯೂ ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ಬಿಡ್ತೀನಿ. Mokshitha, your super excellent. ನಿನಗಿರುವ ಗಟ್ಸು, ನಿನಗಿರುವ ಧೈರ್ಯಕ್ಕೆ ಹ್ಯಾಟ್ಸಪ್. ಬಿಗ್ ಬಾಸ್ ಹೇಳಿದ್ದಾರೆ ಈ ಒಂದು ನಿರ್ಧಾರ ತಗೊಳಕ್ಕೆ ತುಂಬ ಧೈರ್ಯ ಬೇಕು ಅಂತೇಳಿ. ಆ ಧೈರ್ಯನ ನೀನಿವತ್ತು ತೋರಿಸಿದ್ಯಾ. ಯಾರು ಏನು ಬೇಕಾದರೂ ಹೇಳಿ, ನಾನಂತೂ ನಿನ್ನನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ಅಂದರೆ ಅಡುಗೆ ಮನೆಯಲ್ಲಿ ನಡೆದಂತಹ ಒಂದು ಸನ್ನಿವೇಶ ಇದೆ, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಓಕೆ, ನಾವೀಗ ಎಪಿಸೋಡ್ ರಿವ್ಯೂಗೆ ಬರೋಣ. ಈ ಎಪಿಸೋಡಲ್ಲಿ ನಿನ್ನೆ ಏನು ಚೂರಿ ಚುಚ್ಚುವಂತಹ ಒಂದು ಟಾಸ್ಕ್ ನಡೀತಾ ಇತ್ತಲ್ಲ, ಅಂದರೆ ನಾಮಿನೇಟ್ ಮಾಡುವಂಥ ಒಂದು ಟಾಸ್ಕ್ ನಡೀತಾ ಇತ್ತಲ್ಲ, ಅದು ಇವತ್ತು ಕೂಡ ಮುಂದುವರೆದಿತ್ತು. ಇವತ್ತು ಭವ್ಯ ಭವ್ಯಗೌಡ ಅವರು ಮೋಕ್ಷಿತ ಅವ್ರನ್ನ ನಾಮಿನೇಟ್ ಮಾಡಿದರು. ಅದೇ ರೀತಿ ನಮ್ಮ ಚೈತ್ರ ಕುಂದಾಪುರ ಅವರು ನಮ್ಮ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದರು. ಇಲ್ಲಿ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡೋ ಅಂಥ ಚೈತ್ರ ಕುಂದಾಪುರ ಅವರು ಕೆಲವೊಂದು ವಿಷಯಗಳನ್ನು ಹೇಳಿದರು, ದೇವರಾಣೆ ಎಲ್ಲ ಮಾಡಿದರು. ನನಗೆ ಚೈತ್ರ ಕುಂದಾಪುರ ಅವ್ರ ಮಾತಿನ ಮೇಲೆ ನಂಬಿಕೆ ಇದೆ, ತುಂಬ ಸತ್ಯ ಹೇಳ್ತಾರೆ ಅಂತ ನಂಬಿಕೆ ಇದೆ. ಅಲ್ಲಿ ಸ್ವಲ್ಪ ಮ್ಯೂಟ್ ಆಯಿತು, ಒಂದು ಒಂದು ವರ್ಡ್ ಮ್ಯೂಟ್ ಆಯಿತು. ಏನು ಸೈಕೋ, ಅದ್ರ ಮುಂದೆ ಒಂದು ವರ್ಡ್ ಮ್ಯೂಟ್ ಆಯಿತು. ಅದೇನು ಅನ್ನೋದು ನನಗೆ ಅಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ ಅದೇನು ಅಂತ. ಬಟ್ ನಮ್ಮ ತ್ರಿವಿಕ್ರಮ್ ಅವರು ಸತ್ಯ ಹರಿಶ್ಚಂದ್ರನ ತುಂಡು, ಸತ್ಯ ಹರಿಶ್ಚಂದ್ರನ ನೆಕ್ಸ್ಟ್ ಜನ್ರೇಷನ್ನು ನಮ್ಮ ತ್ರಿವಿಕ್ರಮ್ ಅವರು ಅನ್ನೋ ರೀತಿ ಮಾತಾಡ್ತಾರೆ. ಬಯ್ಯ ನಾನೇನು ಹೇಳಿಲ್ಲ, ಬಯ್ಯ ಅವನಲ್ಲ ನಾನು, ಇವಳಲ್ಲ ನಾನು, ಅವನಲ್ಲ ನಾನು, ಇವನಲ್ಲ ನಾನು ಅಂತಾರೆ. ನನಗನ್ಸೋ ಪ್ರಕಾರವಾಗಿ ತ್ರಿವಿಕ್ರಮ್ ಅವರು ಸತ್ಯ ಹರಿಶ್ಚಂದ್ರನ್ ತುಂಡಂತ ಕಾಣುತ್ತೆ. ಇದ್ರ ಮೇ ಇದಕ್ಕೆ ವಿಷಯಕ್ಕೆ ಆಮೇಲೆ ಬರ್ತೀನಿ. ಅದೇ ರೀತಿ ಚೈತ್ರ ಕುಂದಾಪುರ ಅವರು ನಮ್ಮ ಶಿಶಿರ್ ಅವ್ರಿಗೆ ಏನೋ ಅಂದ್ರು ಅನ್ನೋದನ್ನ ಬಯ್ಯ ಹಿಂಗಂದ್ರು ಬಯ್ಯ ಅಂದ್ರು ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರೇ, ನೀವು ಎಷ್ಟು ಸತ್ಯ ಹರಿಶ್ಚಂದ್ರ ತುಂಡು ಅನ್ನೋದನ್ನ ನಾನು ಇವತ್ತು ಅಡುಗೆ ಮನೆಯಲ್ಲಿ ಅಕ್ಕಿ ಕಾಳು ಇಟ್ಕೊಂಡು ಗೌತಮಿ ಹತ್ರ ಅಕ್ಕಿ ಕಾಳು ಜಾತಕ ಹೇಳ್ತಾ ಇದ್ರಲ್ಲ, ಅಕ್ಕಿ ಕಾಳು ಜಾತಕದಲ್ಲೇ ನೀವೆಷ್ಟು ಸತ್ಯ ಹರಿಶ್ಚಂದ್ರನ್ ತುಂಡು ಅನ್ನೋದನ್ನ ನಾನು ತಿಳ್ಕೊಂಡೆ. ತ್ರಿವಿಕ್ರಮ್ ಅವರೇ, ಗೇಮ್ ಆಡಿ, ಮೈಂಡ್ ಗೇಮ್ ಆದ್ರೂ ಆಡಿ, ಕಿಡ್ನಿ ಗೇಮ್ ಆದ್ರೂ ಆಡಿ, ಲಿವರ್ ಗೇಮ್ ಆದ್ರೂ ಆಡಿ, ಗೇಮ್ ಆಡಿ, ಬಟ್ ತುಂಬ ಸತ್ಯ ಹರಿಶ್ಚಂದ್ರನಾಗಿ ನಟನೆ ಮಾತ್ರ ಮಾಡಬೇಡಿ ದಯವಿಟ್ಟು. ಅದು ನಂಬಕ್ಕೆ ಅರ್ಹತೆನೇ ಇಲ್ಲ, ಆಯ್ತಾ? ಅದು ನಂಬಕ್ಕೆ ಆಗಲ್ಲ. ನೀವು ಏನು ಗೊತ್ತಾ, ಅಡುಗೆ ಮನೆಯಲ್ಲಿ ನೀವು ಭವ್ಯಗೌಡ ಹತ್ರ ಹೇಳ್ತಾ ಇದ್ದಂಥ ಅಕ್ಕಿ ಜಾತಕನ ನಾನು ತುಂಬ ಸೂಕ್ಷ್ಮವಾಗಿ ಆಯಿತಾ ನೋಡಿದೆ. ನೀವು ತುಂಬ ಚೆನ್ನಾಗಿ ಅಕ್ಕಿ ಜಾತಕ ಹೇಳ್ತೀರಾ, ನಿಮ್ಮ ಜಾತಕನ ಆಯಿತಾ ನಮಗೂ ಸ್ವಲ್ಪ ಸ್ವಲ್ಪವಾಗಿ ಗೊತ್ತಾಗ್ತಾ ಇದೆ. It's okay, ಅದೆಲ್ಲದೂ ಕೂಡ ದೇವ್ರಿಗೆ ಬಿಟ್ಟಿದ್ದು, ಪ್ರೇಕ್ಷಕರಿಗೆ ಬಿಟ್ಟಿದ್ದು, ಅವ್ರು ನೋಡ್ಕೊಳ್ತಾರೆ. ಬಟ್ ದಯವಿಟ್ಟು ನಾನೇನು ಹೇಳಿಲ್ಲ, ನಾನು ಅವನಲ್ಲ, ನಾನು ನಾನು ಅವನಲ್ಲ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ ಅಂತ ದಯವಿಟ್ಟು ಹೇಳ್ಬೇಡಿ. ಯಾಕೆಂದರೆ ಇರಿಟೇಟ್ ಆಗುತ್ತೆ ಕೇಳೋಕ್ಕೆ. ಯಾಕೆಂದರೆ ಇದೇ ಗೌತಮಿ ಉಗ್ರ ಮಂಜು ಹತ್ರ ನೀವು ಕುತ್ಕೊಂಡಿದ್ದು ಮಾತಾಡಿದ್ದಿರ್ಬೋದು. ಏನಂದರೆ ಚೈತ್ರ ಕುಂದಾಪುರ ಅವರು ರಜ ಯಾರಿಗೆ ಶಿಶಿರ್ ಅವ್ರಿಗೆ ಜೊಲ್ಲ ಹುಡುಗಿ ಅವ್ರ ಸುತ್ತ ಸುತ್ತಾರೆ ಅಂತ ಹೇಳಿದ್ರು ಇವರು ಚೈತ್ರ ಅವರು ಅಂತೇಳಿ ನೀವು ನಮ್ಮ ಶಿಶಿರ್ ಅವ್ರಿಗೆ ಹೇಳ್ತೀರಾ? ವೆರಿ ಲಾಂಗ್ ಬ್ಯಾಕ್ ಜಿಮ್ ಏರಿಯಾದಲ್ಲಿ ನರಕ ನಿವಾಸಿಗಳಾಗಿದ್ದಾಗ ಶಿಶಿರ್ ಅವರು, ಆಮೇಲೆ ನಮ್ಮ ಅನುಷಾ ಅವರು ಅಲ್ಲಿ ಒಂದು ಗಿಡದ ಕೆಳಗಡೆ ಕಟ್ಟೆ ಮೇಲೆ ಕೂತಿದ್ದಾಗ ನೀವು ಮತ್ತೆ ರಂಜಿತ್ ಅವರು ಜಿಮ್ಮಲ್ಲಿದ್ದಾಗ ನೀವೇನು ಮಾತಾಡಿದ್ರಿ? ನಾನು ಹೇಳ, ನಾನು ಇವತ್ತಾಗಿಲ್ಲ, ನೀವೇನು ಮಾತಾಡಿದ್ರಿ ಶಿಶಿರ್ ಅವ್ರ ಬಗ್ಗೆ ಅಂತ? ಸುಮ್ಮನೆ ನೋಡಿ ತ್ರಿವಿಕ್ರಮ್ ಅವರೇ, ಸತ್ಯ ತುಂಡು ಅನ್ನೋ ರೀತಿ ಮಾತಾಡಬೇಡಿ. ಅವತ್ತು ನೀವೇನು ಮಾತಾಡಿದ್ರಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಪ್ರೇಕ್ಷಕರೇ. ನರಕ ನಿವಾಸಿ ಆಗಿದ್ದಾಗ ನಮ್ಮ ಶಿಶಿರ್ ಅವರು ಅನು ಅನುಷ್ ಅವ್ರ ಜೊತೆ ಒಂದು ಹಳ್ಳಿ ಕಟ್ಟೆ ಇದ್ಮೇಲೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಇದೇ ಜಿಮ್ ಏರಿಯಾದಲ್ಲಿ ರಂಜಿತ್ ಅವ್ರ ಹತ್ರ ನಮ್ಮ ತ್ರಿವಿಕ್ರಮ್ ಅವರು ಏನು ಮಾತಾಡಿದ್ರು ಅನ್ನೋದು ನಿಮಗೆ ಯಾರಿಗಾದ್ರೂ ಜ್ಞಾಪನ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಲ್ಲ, ಓ my goodness, ಏನು ತ್ರಿವಿಕ್ರಮ್ ಅವರು ಎಷ್ಟು ಚೆನ್ನಾಗಿ ಭಯ್ಯ ನಾನಲ್ಲ, ಭಯ್ಯ ಭಯ್ಯ ನಾನಲ್ಲ, ಬಾಬಿ ನಾನಲ್ಲ ಅಂತೇಳಿ ಪ್ಲೇಟನ್ನೇ ಉಲ್ಟಾ ಮಾಡ್ಬಿಡ್ತೀರಲ್ಲ. It's okay. ನೀವು ಏನು ಗೌತಮಿ ಹತ್ರ ಅಡುಗೆ ಮನೇಲಿ ಮಾತಾಡಿದ್ರಿ, ಗೌತಮಿ ಮಂಜಣ್ಣ ಭವ್ಯಗೌಡ ಇರ್ಬೇಕಾದ್ರೆ ನಿಮ್ಮದು ಏನಾಗಿತ್ತು ಪ್ಲ್ಯಾನು ಅದೆಲ್ಲ ನಮಗೆ ಗೊತ್ತು. ಇದೆಲ್ಲವನ್ನು ಕೇಳಿಸಿಕೊಂಡಂತಹ ನಮ್ಮ ಮೋಕ್ಷಿತ ಅವರು ನಾ ಗೌತಮಿ ಜೊತೆ ಕ್ಯಾಪ್ಟನ್ಸಿ ಗೇಮ್ ಆಡೋಕ್ಕೆ ಒಪ್ಪಲಿಲ್ಲ, ಅವ್ರು ಅಪ್ರೋಚ್ ಕೂಡ ಮಾಡಲಿಲ್ಲ. ಅವ್ರು ಬಾಯಿ ಬಿಟ್ಟೆ ಹೇಳಿದರು, ತ್ರಿವಿಕ್ರಮ್, ಭವ್ಯಗೌಡ, ಉಗ್ರಂ ಮಂಜು, ಗೌತಮಿ ಈ ನಾಲ್ಕು ಜನದಿಂದ ನಾನೇನಾದರೂ ಕ್ಯಾಪ್ಟನ್ ಆಗ ಅಂತ ಪರಿಸ್ಥಿತಿ ಬಂದರೆ ನಾನು ಈ ಬಿಗ್ ಬಾಸ್ ಮನೆಯಲ್ಲೇ ಇರಲ್ಲ, ನನಗೆ ಈ ಕ್ಯಾಪ್ಟನ್ಸಿನೇ ಬೇಕಾಗಿಲ್ಲ ಅಂದರು. ಅದು ತಾಕತ್ತು ಧೈರ್ಯ ಅಂದ್ರೆ ಅಂದರೆ ನನ್ನನ್ನು ಕಳಿಸಿದ್ರು ಪರವಾಗಿಲ್ಲ, ನಾನು ಆಡಕ್ಕೆ ರೆಡಿ ಇಲ್ಲ ಅಂದರು. ಬಿಗ್ ಬಾಸ್ ಅವರು ಸೂಕ್ಷ್ಮವಾಗಿ ಹೇಳಿದರು, ಇದಕ್ಕೆ ನೀವು ತುಂಬ ದಂಡ ತರಬೇಕಾಗುತ್ತೆ ಮೋಕ್ಷಿತ ಅವರೇ, ಆಯಿತಾ, ಜನಗಳು ಹಾಕಿರೋ ಓಟು ಆಯಿತಾ, ಅದಲ್ಲದೇನೆ ಇದು ತುಂಬ ಧೈರ್ಯ ಬೇಕು ಈ ನಿರ್ಧಾರ ಮಾಡೋಕ್ಕೆ, ಯೋಚನೆ ಮಾಡಿ ಅಂದರು. ಆದರೆ ಮೋಕ್ಷಿತ ಅವರು ಇಲ್ಲ ಬಿಗ್ ಬಾಸ್, ನನ್ನ ನಿರ್ಧಾರ ಇದೆ, ನನ್ನ ಸ್ಟ್ಯಾಂಡ್ ಇದೆ, ನಾನು ಆಡ್ತಾ ಇಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ಅಂದರು. ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಅದನ್ನು ಗೌತಮಿ ಕೊಡ್ತಾರೆ. ಅಂದರೆ ಗೌತಮಿ ಅಂತಂದರೆ ಧೂಳ್ದಮಕ ಟೀಮಿಗೆ ಕೊಡ್ತಾರೆ. ಅವರೆಲ್ಲ ಗುಂಪು ಕಟ್ಕೊಂಡು ಗುಂಪಾಗಿ ನಗುತ್ತಾ ವ್ಯಂಗ್ಯ ಮಾಡ್ತಾ ಆಮೇಲೆ ಗೌತಮಿನ ಸೆಲೆಕ್ಟ್ ಮಾಡ್ತಾರೆ. ನಮಗೆಲ್ಲ ಗೊತ್ತಿದ್ದ ವಿಷಯ ಅದೇನೆ. ಸೆಲೆಕ್ಟ್ ಮಾಡ್ತಾರೆ, ಸೆಲೆಕ್ಟ್ ಮಾಡಿ ಕಳಿಸ್ತಾರೆ. ಮತ್ತೊಂದು ಸರಿ ಆಯ್ಕೆ ನಡೆಯುತ್ತೆ, ಮತ್ತೆಲ್ಲರೂ ಶಫಲ್ ಆಗಿ ಆಮೇಲೆ ನಮ್ಮ ಧನ್ರಾಜ್ ಅವರು ಗೌತಮಿ ಜೊತೆ ಕ್ಯಾಪ್ಟನ್ಸಿ ಗೇಮ್ ಆಡೋಕ್ಕೆ ಒಪ್ಕೊಳ್ತಾರೆ. ಕ್ಯಾಪ್ಟನ್ಸಿ ಗೇಮ್ನ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಇದ್ರ ಮಧ್ಯೆ ನಿಮಗೆಲ್ಲರಿಗೂ ಒಂದು ವಿಷಯ ಹೇಳಬೇಕು, ಸರಿನಾ?
ತ್ರಿವಿಕ್ರಮ್ ಹೆಂಗೆ ಅಂತಂದರೆ is A gentle man ಅಂತ ಅನ್ಕೋಬೋದು, ಆದರೆ ಜೆಂಟ್ಲ್ ಮ್ಯಾನ್ ಅಲ್ಲ. ಅಂದರೆ ಜೆಂಟ್ಲ್ ಮ್ಯಾನ್ ಥರ, ಆದರೆ ಜೆಂಟ್ಲ್ ಮ್ಯಾನ್ ಅಲ್ಲ. ಅರ್ಥ ಆಯ್ತಾ ನಿಮಗೆ? ಅರ್ಥ ಆಯ್ತು ಅಂದ್ಕೊಂತೀನಿ ಆಯಿತಾ? ಜೆಂಟ್ಲ್ ಮ್ಯಾನ್ ಥರ ಆದರೆ ಜೆಂಟ್ಲ್ ಮ್ಯಾನ್ ಅಲ್ಲ. ತ್ರಿವಿಕ್ರಮ್ ಅವರು ತುಂಬ ನೋಟಂಕಿ ಆಟ ಗೊತ್ತಿರುವಂತಹ ಜೆಂಟ್ಲ್ ಮ್ಯಾನು. ಇದೇ ಅಡುಗೆ ಮನೆಯಲ್ಲಿ ಅಕ್ಕಿ ಕಾಳು ಇಡ್ತಾ ಇಡ್ತಾ ಅಕ್ಕಿ ಕಾಳಲ್ಲಿ ಮನುಷ್ಯರು ನೇಮ್ ಹೇಳ್ತಾ ಹೇಳ್ತಾ ಗೌತಮಿ ಹತ್ರ ಮಾತಾಡ್ತಾರೆ. ಅದು ಯಾರ್ಯಾರ ಬಗ್ಗೆ ಅಂದರೆ ಮೋಕ್ಷಿತಾ ಬಗ್ಗೆ, ಧನ್ರಾಜ್ ಬಗ್ಗೆ, ಅದೇ ರೀತಿ ರಜತ್ ಅವ್ರ ಬಗ್ಗೆ ಏನೇನೋ ಕೆಲವೊಂದು ವಿಷಯಗಳನ್ನ ಅಲ್ಲಿ ಜಾತಕ ಹೇಳ್ತಾ ಇರ್ತಾರೆ. ತ್ರಿವಿಕ್ರಮ್, ನೀವೇನ್ರಿ ಮೋಕ್ಷಿತನ ಜಾತಕ ಹೇಳೋದು? ನೀವು ಮೋಕ್ಷಿತಿಂದಾಗಲಿ ಧನ್ರಾಜಂದಾಗಲಿ ಆಯಿತಾ ಹನುಮಂತಂದಾಗಲಿ ಏನು ಜಾತಕ ಹೇಳೋದು ನೀವು? ನಿಮ್ಮ ಜಾತಕ ನೀವು ನೋಡ್ಕೊಳ್ಳಿ, ಅವ್ರು ಬರ್ತಾರೆ ಅವ್ರ ಫೈನಲ್ ತನಕ. ನೀವು ಮಾಡಿದ್ದನ್ನೇ ಅವರು ಮಾಡ್ತಿರೋದು, ಸರಿಯಾ? ನೀವೇನು ಸ್ಪೆಷಲಾಗಿ ಮಾಡ್ತಾ ಇಲ್ಲ, ನೀವು ಮಾಡಿದ್ದನ್ನೇ ಅವರು ಮಾಡ್ತಾ ಇರೋದು. ಧನ್ರಾಜು ಹನುಮಂತು ಆಯಿತಾ ಫೈನಲಿಗೆ ಬಂದೇ ಬರ್ತಾರೆ, ಅವರು ಫೈನಲ್ ಸ್ಟೇಜ್ ಮೇಲೆ ನಿಲ್ತಾರೆ. ಅದೇ ರೀತಿ ಮೋಕ್ಷಿತನು ಕೂಡ ಫೈನಲ್ ಸ್ಟೇಜ್ನಲ್ಲಿ ನಿಲ್ತಾರೆ. ನೀವು ನಾಲ್ಕು ಜನ ಉಗ್ರಂ ಮಂಜು, ಗೌತಮಿ, ತ್ರಿವಿಕ್ರಮ್, ಭವ್ಯಗೌಡ, ನೀವು ನಾಲ್ಕು ಜನ ತಲೆನ ಕೆಳಗೆ ಮಾಡಿ ಕಾಲನ್ನ ಮೇಕ್ ಮಾಡಿದ್ರು ನೀವೇನು ಬಿಗ್ ಬಾಸ್ ಮನೇಲಿ ಎರಡು ವಾರ ಜಾಸ್ತಿ ಇರ್ಬೋದು, ಅಷ್ಟು ಬಿಟ್ಟರೆ ಆಯಿತಾ ತುಂಬ ಯಶಸ್ಸು ಗಳಿಸಿದೀವಿ ಅಂತ ಬೀಗಬೇಡಿ. ತುಂಬ ಯಶಸ್ಸು ಗಳಿಸಿದೆ ಅಂತ ಬೀಗಿ ಬಿಗ್ ಬಾಸ್ ಮನೆಯಿಂದ ಹೋದವರು ಪಾತಾಳಕ್ಕೆ ಹೋಗಿರೋದನ್ನ ನಾವು ನೋಡಿದ್ದೀವಿ. ಏನೋ ಯಶಸ್ಸು ಗಳಿಸ್ತೇನೆ, ತುಂಬ ಸಂಯಮದಿಂದ ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಆಡಿ ತುಂಬ ಚೆನ್ನಾಗಿ ಆಯಿತಾ ಪ್ರೇಕ್ಷಕರ ಪ್ರೀತಿಯನ್ನು ಸಂಪಾದನೆ ಮಾಡಿ ಹೊರಗಡೆ ಹೋದಂತಹ ಕಂಟೆಸ್ಟೆಂಟ್ಗಳು ಎಷ್ಟು ಚೆನ್ನಾಗಿ ಆಯಿತಾ ಅವರ ಭವಿಷ್ಯವನ್ನು ರೂಪಿಸ್ಕೊಂತಿದ್ದಾರೆ ಅನ್ನೋದು ನಾವು ನೋಡಿದ್ದೀವಿ. ಹಾಗಾಗಿ ನಿಮ್ಮ ನಾಲ್ಕು ಜನದ ಈ ಏನು ಹೇಳ್ತಾರಲ್ಲ ಮ್ಯಾಕ್ಸ್ ಫಿಕ್ಸಿಂಗ್ ಅಂದರೆ ಗೌತಮಿ, ಉಗ್ರಂ ಮಂಜು, ತ್ರಿವಿಕ್ರಮ್, ಭವ್ಯ, ಈ ನಾಲ್ಕು ಜನರ ಈ match fix fixing game Bigg Boss Kannada season ಲೆವೆನ್ವರೆಗೇ ಹೊರಗಡೆ ಬಂದರೆ ಏನೂ ನಡೆಯಲ್ಲ ಅಂತೀನಿ. ಅದಲ್ಲದೆ ಇವತ್ತು ನಾ ಎಪಿಸೋಡ್ ನೋಡಿದಾಗ ಗೊತ್ತಾಗ್ತಾ ಇದೆ, ತ್ರಿವಿಕ್ರಮ್ ಅವರು ಅಷ್ಟು ಸದೃಹಿ, ಅಷ್ಟು ಆಯ್ತಾ ಒಳ್ಳೆ ಮನಸ್ಸಿರೋರಾಗಿದ್ದರೆ ಯಾವ ಯಾರು ಬೇರೆಯವ್ರ ಜೊತೆ ಆಡ್ಬೋದಿತ್ತಲ್ಲ, ಯಾಕೆ ರಜತ್ತೆ ಯಾಕೆ ಯಾಕೆ ಅಂತಂದರೆ ರಜತನ್ನ ತನ್ನ ಕೈಯೊಳಗಡೆ ಇಟ್ಕೊಂಡ್ರೆ ತ್ರಿವಿಕ್ರಮ್ ಅವರು ಹೇಗಾದರೂ ಮಾಡಿ ರಜತನ್ನ ಹಂಗೆ ಒಳಗೆ ಹಾಕೊಂಡು ಹೊರಗಡೆ ಕಳಿಸ್ಬೋದು. ಇವ್ರಿಗೆ ಅದೇ ಪ್ಲ್ಯಾನು. ಉಗ್ರಂ ಮಂಜುದಾಗಲಿ ತ್ರಿವಿಕ್ರಮ್ ಅವ್ರದ್ದಾಗಲಿ ಯಾರ್ಯಾರನ್ನ ಹೊರಗಡೆ ಕಳ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಹ್ಞೂ ಹ್ಞೂ ಆಗ್ತಾ ಇಲ್ಲ. ಧನ್ರಾಜನ್ ಹೊರಗಡೆ ಕಳ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಹ್ಞೂ ಹ್ಞೂ ಆಗ್ತಾ ಇಲ್ಲ. ಹನುಮಂತನು ಸುಮ್ಮನೆ ಬಿಟ್ಟಿಲ್ಲ, ಹೇಗಾದ್ರೂ ಮಾಡಿ ಹನುಮಂತನ್ನ ಕಾಳಾಗ್ತಾ ಇದ್ದಾರೆ. ಹನುಮಂತು ಬೀಳ್ತಿಲ್ಲ ಇವ್ರ ಗಾಳಕ್ಕೆ, ಸರಿನಾ? ಆದರೆ ಇವತ್ತಿನ ಎಪಿಸೋಡ್ ನೋಡಿದಾಗ ಒಂದು ಅರ್ಥ ಆಯಿತು, ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ನಮ್ಮ ಬಿಗ್ ಬಾಸ್ ಅವರು ಆಯಿತಾ ಕಳಿಸಿದ್ರು ಕೂಡ ಅವಳು ಯೋಚನೆ ಮಾಡುವಂಥ ಹುಡುಗಿಯಲ್ಲ. ಓಟಿಗೆ ಅಂದರೆ ನಾವು ಏನು ಎಮ್ ಎಮ್ ಅಂದರೆ ಮಸ್ತ್ ಮಜಾ ಮಾಡಿ ಟಿ ವಿಗೆ ನಮ್ಮ ಪ್ರೇಕ್ಷಕರು ಕೊಟ್ಟಂತಹ ಆದರ ಇರ್ಬೋದು, ನಮ್ಮ ಪ್ರೇಕ್ಷಕರು ಮಾಡಿದಂಥ ಸಪೋರ್ಟ್ ಇರ್ಬೋದು, ಅದ್ರ ಬಗ್ಗೆ ಮಾತಾಡೋಕ್ಕೆ ವರ್ಷ ಇಲ್ಲ. ನಿಜವಾಗ್ಲೂ thank you very much ಮಸ್ತ್ ಮಜಾ ಮಾಡಿ ಟಿ ವಿಗೆ ಜಿಯೋ ಸಿನಿಮಾದಲ್ಲಿ ಹೋಗಿ ಓಟ್ ಹಾಕಿದ್ದಕ್ಕೆ ನಿಮ್ಮೆಲ್ಲರ ಓಟ್ಗಳು ತುಂಬ ಅಮೂಲ್ಯವಾದದ್ದು. ನಮ್ಮ ಕರ್ನಾಟಕ ಜನತೆಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ಯಾಕೆಂದರೆ ಸತ್ಯದ ಕಡೆ ಯಾವಾಗ್ಲೂ ನಿಲ್ತಾರೆ ನಮ್ಮ ಜನ ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ. ಎಮ್ ಎಮ್ ಅಂದರೆ ಮಸ್ತ್ ಮಜಾ ಮಾಡಿ ಟಿ ವಿನ ವಿನ್ ಮಾಡಿಸಿದ್ದಾರೆ. ಅದರಿಂದಾಗೆ ಇವತ್ತು ಅವ್ರ ಕ್ಯಾಪ್ಟನ್ಸಿಗೆ ಓಟಕ್ಕೆ ಎಲ್ಲರೂ ಕೂಡ ನಾಮಿನೇಟ್ ಆದರು. ಅನ್ಫಾರ್ಚುನೇಟ್ಲಿ ಮೋಕ್ಷಿತ ಆಡ್ತಾ ಇಲ್ಲ, ಆದರೂ ಕೂಡ ಬೇಜಾರಿಲ್ಲ. ಯಾಕೆ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ ಈ ಕ್ಯಾಪ್ಟನ್ಸಿ ಓಟದಲ್ಲಿ ಆಯಿತಾ, ಖಂಡಿತವಾಗ್ಲೂ ಮೋಕ್ಷಿತ ಕ್ಯಾಪ್ಟನ್ಸಿಂದ ಹೊರಗಿರೋದ್ರಿಂದ ಇಲ್ಲಿಯ ಒಂದು ಚಿತ್ರಣವೇ ಬದಲಾಯಿತು. ಗೇಮ್ ಚೇಂಜರ್ ಆದರೂ ಮೋಕ್ಷಿತ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಗೇಮು ತುಂಬ ಸ್ಮೂತಾಗಿ ನಡೆಯೋದು ಕ್ಯಾಪ್ಟನ್ಸಿ ಗೇಮು. ಈಗ ನಮ್ಮ ಮೋಕ್ಷಿತ ಹೊರಗುಳ್ದಿದ್ರಿಂದ ಆ ಕ್ಯಾಪ್ಟನ್ಸಿ ಗೇಮೇ ಗೇಮ್ ಚೇಂಜ್ ಆದಂಗಾಗಿದೆ. ಗೇಮ್ ಚೇಂಜರ್ ಯಾರು ಈ ಕ್ಯಾಪ್ಟನ್ಸಿ ಟಾಸ್ಕಿಂದು ಗೇಮ್ ಚೇಂಜರ್ ಯಾರು ಅಂದರೆ ಮೋಕ್ಷಿತ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಈ ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ ತುಂಬ ಚೆನ್ನಾಗಿ ನಡೀತಾ ಇದೆ. ಫಸ್ಟ್ ರೌಂಡಲ್ಲಿ ನಮ್ಮ ಚೈತ್ರ ಕುಂದಾಪುರ ಅವರು ಹೊರಗಡೆ ಬಂದಿದ್ದಾರೆ. ಅದೇ ರೀತಿ ಸೆಕೆಂಡ್ ರೌಂಡಲ್ಲಿ ನಮ್ಮ ಹನುಮಂತು ಉಗ್ರ ಮಂಜು ಹೊರಗಡೆ ಬಂದಿದ್ದಾರೆ. ಥರ್ಡ್ ರೌಂಡಲ್ಲಿ ನಮ್ಮ ಯಾರು ರಜತ್ ಮತ್ತು ತ್ರಿವಿಕ್ರಮ್ ಹೊರಗಡೆ ಬರ್ತಾರೆ. ನನಗನ್ಸೋ ಪ್ರಕಾರವಾಗಿ ಇವ್ರದ್ದೆಲ್ಲ ಒಂದು ಪ್ಲ್ಯಾನ್ ಇರೋ ಪ್ರಕಾರವಾಗಿ ನೋಡಬೇಕು, ಗೌತಮಿನೇ ಏನಾದರೂ ಇವರು ಕ್ಯಾಪ್ಟನ್ ಮಾಡ್ತಾರಾ ಇಲ್ಲ ಶಿಶಿರ್ ಅವರು ಆಗ್ತಾರಾ, ಕಾದು ನೋಡೋಣ. ಯಾಕೆ ಅಂತಂದರೆ ಇಲ್ಲಿ ಗುಂಪುಗಾರಿಕೆಯ ಆಟ ಆಗಿರೋದ್ರಿಂದ ಈ ಗುಂಪುಗಾರಿಕೆಯಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಹೇಳಕ್ಕೇನೆ ನಮಗೆ ಆಗಲ್ಲ. ಯಾಕೆ ಅಂತಂದರೆ ಅವರವರೇ ಮಾತಾಡ್ಕೊಳ್ತಾರೆ, ನಾನು ಕ್ಯಾಪ್ಟನ್ ಆಗಿದ್ದೀನಿ, ನೀನು ಕ್ಯಾಪ್ಟನ್ ಆಗಿಲ್ಲ, ನೀನು ಕ್ಯಾಪ್ಟನ್ ಇಲ್ಲ, ಓಕೆ ಗೌತಮಿ ಕ್ಯಾಪ್ಟನ್ ಆಗಿಲ್ಲ, ಬಾ ಕ್ಯಾಪ್ಟನಿಗೆ ಅಂದರೆ ಅವರವರೇ ಡಿಸೈಡ್. ಸರಿಯಾ? ಇಲ್ಲಿ ನಾವು ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ, ಆದರೆ ನ್ಯಾಯದ ಪರ. ಮತ್ತು ಗೌತಮಿ ಜೊತೆ ಆಯಿತಾ ಮೋಕ್ಷಿತ ಯಾಕೆ ಕ್ಯಾಪ್ಟನ್ಸಿನ ಆಡಲಿಲ್ಲ ಅಂದರೆ, ನಮ್ಮ ಬಿಗ್ ಬಾಸ್ ಯಾವಾಗ ಹೇಳ್ತಾರೆ ಈ ರೀತಿ ಒಂದು ಟಾಸ್ಕ್ ಇದೆ ಅಂದ ತಕ್ಷಣವೇ ಅಡುಗೆ ಮನೆಯಲ್ಲಿ ಗುಂಪು ಸೇರಿದಂತಹ ಉಗ್ರ ಮಂಜು, ಗೌತಮಿ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಈ ನಾಲ್ಕು ಜನರ ಕೇಕೆ, ನಗು, ಆಡು, ಮಾತುಕತೆಯನ್ನು ನಮ್ಮ ಪ್ರೇಕ್ಷಕರು ನೋಡಿದ್ದಾರೆ. ನಮ್ಮ ಪ್ರೇಕ್ಷಕರಿಗೆ ಗೊತ್ತು ಯಾಕೆ ಮೋಕ್ಷಿತ ಈ ಡಿಸಿಷನ್ ತಗೊಂಡ್ರು ಅಂತ. ಖಂಡಿತವಾಗೂ ಮೋಕ್ಷಿತನ ಡಿಸಿಷನ್ ಕರೆಕ್ಟ್ ಇದೆ ಅಂದರೆ ದಯವಿಟ್ಟು ಮೋಕ್ಷಿತನ್ಗೆ ಓಟ್ ಹಾಕಿ. ವೋಟಿಂಗ್ ಲೈನ್ಸ್ ಓಪನ್ ಇದ್ದರೆ ಖಂಡಿತವಾಗೂ ಓಟ್ ಹಾಕಿ ಮೋಕ್ಷಿತನ ಈ ವೀಕ್ ಸೇವ್ ಮಾಡಿ ಅಂತೀನಿ. ಅದಲ್ಲದೆ ನಿಜವಾಗಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನರ್ನ ಈಗಲೇ ಯಾರೂ ಕೂಡ ಡಿಸೈಡ್ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗೂ ಈ ಒಂದು ವಿನ್ನಿಂಗ್ ಏನಿದೆ Bigg Boss Kannada season eleven winning ತುಂಬ ತುಂಬ ಮುಖ್ಯವಾದದ್ದು. ಯಾಕೆ ಅಂದರೆ ನಮ್ಮ ಸುದೀಪ್ ಸರ್ ಅವರಿಗೆ ಇದು ಕೊನೆಯ ಸೀಸನ್ ಆಗಿರೋದ್ರಿಂದ ಅಷ್ಟು ಈಸಿಯಾಗಿ ತ್ರಿವಿಕ್ರಮ್ ಅವರಿಗೆ ಕಪ್ಪನ್ನ ತೆಗೆದು ಕೊಡಲ್ಲ. ಹಾಗಾಗಿ ಇದನ್ನ ಒಂದು ಚರಿತ್ರೆ ಆಗಿ ಸೃಷ್ಟಿ ಮಾಡ್ತಾರೆ ನಮ್ಮ ಸುದೀಪ್ ಸರ್ ಅವರು. ಇದು ಒಂದು ಬಿಗ್ ಬಾಸ್ ಚರಿತ್ರೆಯಾಗಿ ಉಳಿಯುತ್ತೆ. ನಮ್ಮ ಸುದೀಪ್ ಸರ್ ಅವರ ಬಿಗ್ ಬಾಸ್ ಜರ್ನಿಯಲ್ಲಿ ಈ ಕ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನಿಂಗ್ ಒಂದು ಚರಿತ್ರೆಯಾಗಿ ಉಳಿ ಉಳಿಯುತ್ತೆ, ಒಂದು ಮೈಲುಗಲ್ಲಾಗುತ್ತೆ. ಹಾಗಾಗಿ ಇಲ್ಲಿ ನಿಜವಾಗ್ಲೂ ಒಂದು ದೊಡ್ಡ ಟ್ವಿಸ್ಟ್ ಇದೆ. ದಿನ ಹೋಗ್ತಾ ಹೋಗ್ತಾ ನಾನೇ ನಿಮಗೆ ಹೇಳ್ತೀನಿ, ಯಾಕೆ ಅಂತಂದರೆ ನನ್ನ ಈ ಬಿಗ್ ಬಾಸ್ ಅನುಭವದಲ್ಲಿ ನಾನು ಹೇಳೋದು ಒಂದೇ, ಎಲ್ಲವೂ ಕೂಡ ಒಂದು ಚರಿತ್ರೆಯಾಗಿ ಉಳಿಬೇಕು ಅಂದರೆ ಬಿಗ್ ಬಾಸ್ ಟೀಮ್ ಕೂಡ ಯೋಚನೆ ಮಾಡುತ್ತೆ. ಇಲ್ಲಿ ಗುಂಪು ಕಟ್ಟಿ ಗುಂಪಲ್ಲಿ ಗೋವಿಂದ ಅಂದು ಗುಂಪು ಕಟ್ಕೊಂಡು ಮೆರೆದವನು ಯಾವತ್ತೂ ಕೂಡ ರಾಜ ಆಗಿಲ್ಲ. ಹಾಗಾಗಿ ಸುದೀಪ್ ಸರ್ ಅವರು ಹಾಗೂ ಬಿಗ್ ಬಾಸ್ ಟೀಮು ಹಾಗೂ ನಮ್ಮ ಕರ್ನಾಟಕ ಜನತೆ ಯಾರಿಗೆ ಆ ಪಟ್ಟವನ್ನು ಕೊಡುತ್ತೆ ಅಂತ ಕಾದು ನೋಡೋಣ. ಇವತ್ತಿನ ಎಪಿಸೋಡನ್ನು ನಿಮಗೆ ಬಿಡ್ತೀನಿ. ಈ ಎಪಿಸೋಡಲ್ಲಿ ನಡೆದಂತಹ ಎಲ್ಲ ವಿಷಯಗಳನ್ನು ನಿಮಗೆ ಬಿಡ್ತೀನಿ. ನಿಮಗನ್ಸಿದ್ದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಏನಾದರೂ ಒಂದು ವಿಷಯ ಬಿಟ್ಟಿದ್ರೆ ನನ್ನ ರಿವ್ಯೂಯಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತೀನಿ ಅಂತೇಳಿ ನನ್ನ ರಿವ್ಯೂ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬೈ ಬಾಯ್.